ನಮಸ್ತೆ ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈಗ ನಾವೊಂದು ಲೈವ್ ವಿಡಿಯೋ ಮಾಡ್ತಾ ಇದ್ದೀವಿ. ಇದರಲ್ಲಿ ಒಂದು ಮನೆ ಅಂತಂದಾಗ ಒಂದು ವಾಸ್ತು ಹೇಗೆ ನೋಡ್ಬೇಕು, ಪ್ರಾಬ್ಲಮ್ಮು ಯಾವ್ಯಾವ ರೀತಿಯಲ್ಲಿ ಬಂದ್ ಬಂದಿರುತ್ತೆ ಅನ್ನೋದನ್ನ ಕಂಡುಹಿಡಿಯೋದು ಹೇಗೆ, ಅದನ್ನ ನಾವು ಮನೆಯನ್ನ ಯಾವ ರೀತಿ ವೀಕ್ಷಣೆ ಮಾಡಿ ಅದನ್ನ ಪ್ರಾಬ್ಲಮ್ ಕಂಡುಹಿಡಿದು ಹೇಗೆ ಅವ್ರಿಗೆ ಆ ಪ್ರಿಡಿಕ್ಷನ್ ಕೊಡ್ಬೇಕು ಅನ್ನೋದನ್ನ ಇಲ್ಲೊಂದು ಚಿಕ್ಕಬಳ್ಳಾಪುರ ಅಗಲಗುರ್ಕಿ ಅನ್ನುವಂತ ಗ್ರಾಮ ಇದು. ಇಲ್ಲಿ ನಿಮಗೆ ತೋರ್ಸ್ಕೊಡ್ತೀನಿ ನೀವು ಯಾವ ರೀತಿ ಪ್ರಿಡಿಕ್ಷನ್ ಕೊಡ್ಬೇಕು ಅಥವಾ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ನೋಡ್ಕೊಂಡು ಅದನ್ನ ಸರಿ ಮಾಡ್ಕೊಬೇಕು ಅನ್ನೋದನ್ನ ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ ತಿಳ್ಕೊಂಡು ನಿಮ್ ನಿಮ್ಮ ಮನೆಗಳನ್ನ ಸರಿ ಮಾಡ್ಕೊಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದನ್ನ ಪೂರ್ತಿ ನೋಡಿ ಮತ್ತೆ ಅದನ್ನ ತಿಳ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಪ್ರೆಸ್ ಮಾಡಿ ನಿಮ್ಗೆ ಇಷ್ಟ ಆಗಿರೋರು, ಪ್ಲಸ್ ಶೇರ್ ಮಾಡದೇ ಇರೋರು ದಯವಿಟ್ಟು ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡದೇ ಇರೋರು ದಯವಿಟ್ಟು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಂತ ಈಗ ಈ ಒಂದು ವಿಡಿಯೋನ ಮಾಡೋಣ. ಬನ್ನಿ ಬನ್ನಿ ಕಮ್. ಆ ಇವರು ಇಲ್ಲಿ ಇನ್ನು ಇಲ್ಲೊಬ್ರು ಯಜಮಾನರಿದ್ದಾರೆ. ಆ ಯಜಮಾನ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ, ನಿಮ್ಮ ಹೆಸರು ಏನಂದ್ರೆ?
ವೀರಭದ್ರಯ್ಯ.
ವೀರಭದ್ರಯ್ಯ ಸರ್. ಇವರು
ಮಗ, ಇವ್ರ ಮಗ ನಾನು. ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ ಅಂದ್ಬಿಟ್ಟು.
ಮಗ.
ವಿಜಯ್ ಕುಮಾರ್. ಸಿ ವಿಜಯ್ ಕುಮಾರ್ ಅಂತೇಳಿ ಇವರು ವೀರಭದ್ರಯ್ಯ ಅಂತ ಇವ್ರ ತಂದೆ. ಓಕೆ ಸರ್, ಈಗ ಈ ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು?
ಸರ್, ಹನ್ನೆರಡರಲ್ಲಿ ಗೃಹ ಪ್ರವೇಶ ಆಗಿರೋದು.
ಹನ್ನೆರಡು, ಹೆಚ್ಚು ಕಮ್ಮಿ ಒಂದು ಹತ್ತು ಹನ್ನೆರಡು ವರ್ಷ ಆಗಿರ್ಬೇಕಲ್ಲ. ಹನ್ನೆರಡು ವರ್ಷ ಹದಿಮೂರು ವರ್ಷ ಬರ್ತಾ ಇದೆ ಆಲ್ರೆಡಿ, ಹೌದಲ್ವಾ?
ಹೌದು.
ಸರಿ ಸರಿ. ಈಗ ಇದರ ಕೆಲವೊಂದು ಏನೇನು ಲೋಪದೋಷಗಳಿದೆ ಅಂತ ನಾನು ಕೆಲವೊಂದು ಮನೆ ಅಂತಂದ್ರೆ ಏನಿರ್ಬೇಕು ಹೇಗಿರ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತೀನಿ.
ಆಯ್ತು.
ಮನೆ ವಾಸ್ತು ಹೇಗಿರ್ಬೇಕಂದ್ರೆ ನಿಮ್ಗೆ ಹೇಳ್ತಾ ಇರ್ತೀನಿ. ಅದನ್ನ ನೀವು ಕೆಲವೊಂದು ಚಿ ಚಿಕ್ಕ ಪುಟ್ಟ ಏನಾದಿದ್ರೆ ಸರಿ ಮಾಡ್ಕೊಂಬಿಡಿ. ಓಕೆ, ಏನಾದ್ರು ಚಿಕ್ಕ ಪುಟ್ಟ ಪ್ರಾಬ್ಲಮ್ ಇದ್ರು ಸಾಲ್ವೇಷನ್ ಆಗುತ್ತೆ. ಓಕೆನಾ?
ಆಯ್ತು ಆಯ್ತು.
ಸೊ ಬನ್ನಿ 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 ಬನ್ನಿ. ಈಗ ಇದು ಪೂರ್ವ ದಿಕ್ಕಿನ ಮನೆ, ಪೂರ್ವ ಇದು.
ಪೂರ್ವ.
ಓಕೆ, ಈ ಡಿಗ್ರಿ ಪ್ರಕಾರ ಬನ್ನಿ ಬನ್ನಿ, ಡಿಗ್ರಿ ಆಗಿದೆ ಚೆಕ್ ಮಾಡಿ.
ಓಕೆ.
ಇದನ್ನ ಡಿಗ್ರಿ ನೋಡೋಣ ಬನ್ನಿ, ಎಷ್ಟಿದೆ ನೋಡ್ಬಿಟ್ಟು ಡಿಗ್ರಿ ಹೇಳಿ. ಈಗ ಇದು ಈಸ್ಟ್ ಅಂತ ಬರ್ತಾ ಇದೆ. ಅಗ್ನಿಮೂಲೆಯಲ್ಲಿ ನೋಡಿ, ಇದು ಅಗ್ನಿಮೂಲೆ. ಆ ಪಿಟ್ಟುಗುಂಡಿ ಇದೆ, septic tank. Septic tank sir, ಇದು ಎಷ್ಟು ಅಡಿ ಡೀಪ್ ಇದೆ?
ಎಂಟಡಿ.
ಎಂಟು ಅಡಿ ಡೀಪ್ ಇದೆ. ಓಕೆನಾ? ಈಗ ಇದು ನಮಗೆ ಈಶಾನ್ಯ ಮೂಲೆ, ಹೌದಲ್ವಾ?
ಹೌದು
ಈಶಾನ್ಯ ಮೂಲೆಯಲ್ಲಿ ನಮಗೆ ಸಂಪಿಲ್ಲ, ಕರೆಕ್ಟ್ ಅಲ್ವಾ?
ಹೌದು, ತಂಪಿಲ್ಲ.
ವಾಸ್ತು ಪ್ರಕಾರವಾಗಿ ಸಂಪು ಬೇಕೇ ಬೇಕು, ಬೇಕೇ ಬೇಕು. ಯಾಕಂದ್ರೆ ನಮಗೆ ಇಲ್ಲಿ ಈಶಾನ್ಯ ಅಂತಂದಾಗ ಶಿವ ಈಸೆ ಜಲಾಭಿಷೇಕ ಪ್ರಿಯ, ಕರೆಕ್ಟ್ ಅಲ್ವಾ?
ಹೌದು.
ನೀರು ಕಂಪಲ್ಸರಿ ಬೇಕು. ನೀರ್ ಏನಾರು ಇಲ್ಲ ಅಂತಂದ್ರೆ, ಸಂಪಿಲ್ಲ ಅಂತಂದ್ರೆ ಮನೆಗೆ ಕಮ್ಯುನಿಕೇಶನ್ ಡಿಸ್ಟರ್ಬೆನ್ಸು. ಒಂದನೇ ಸಂತಾನ ಕಮ್ಯುನಿಕೇಶನ್ ಅಲ್ಲಿ ಡಿಸ್ಟರ್ಬೆನ್ಸ್ ಆಗ್ಬಿಡ್ತಾನೆ. ಈಸೆ ಒಂದನೇ ಸಂತಾನ ಅಲ್ವಾ, ಆದ್ರೆ ಕಮ್ಯುನಿಕೇಶನ್ ಅಲ್ಲಿ ಡಿಸ್ಟರ್ಬೆನ್ಸ್ ಆಗೇ ಆಗ್ತಾನೆ.
ಹೌದೌದು.
ಆಗಿದೆ.
ಆಗಿದ್ಯಾ?
ಆಗಿದೆ.
ಆಗ್ಬಿಡ್ತದೆ because of this. ಓಕೆನಾ? ಇವರೊಬ್ರೇ ಅಲ್ಲ, ಎರಡನೇ ಸಂತಾನ ಆದ್ರೂನು ಬರೀ ನೋಡಿ, ಎರಡನೇ ಸಂತಾನ ಅಗ್ನಿ ಮೂಲೆಯಲ್ಲಿ ಪಿಟ್ಕೊಂಡಿದೆ, ಸಂಪಿಲ್ಲ. ಅವಾಗ ಏನಾಗ್ತಂದ್ರೆ is also excite ಆಗ್ತಾನೆ, ಕೋಪಿಷ್ಠರಾಗ್ತಾರೆ, ಆಯ್ತಲ್ಲ?
ಹಾ ಸರ್. ಓಕೆ
ಸೊ ಹಾಗಾಗಿ ಕಮ್ಯುನಿಕೇಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗುತ್ತೆ. ಓಕೆನಾ? ನೀವು ಪೇರೆಂಟ್ಸ್ ಪೇರೆಂಟ್ಸ್ ಮುಂದೆನೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಓಕೆನಾ? ಎಷ್ಟಿದೆ ಡಿಗ್ರಿ? ಚೆನ್ನಾಗಿದೆಯಾ? Very nice, leave it. ನೋಡಿ, ಇಲ್ಲಿ ನಾನು ತೋರ್ಸ್ಕೊಡ್ತೀನಿ ನೋಡಿ, ತೋರ್ಸ್ಕೊಟ್ಟಿರೋ ಪ್ರಕಾರವಾಗಿ ನನಗೆ ಇಲ್ಲೊಂದು ಸಂಪು ಬೇಕು. ಕರ್ಣರೇಖೆಗೆ ಕರೆಕ್ಟ್ ಆಗಿ ಯಾವುದು ನೈಋತ್ಯದಿಂದ ಈಶಾನ್ಯಕ್ಕೆ ಕರ್ಣರೇಖೆಗೆ ನಾನು ಇಲ್ಲಿ ಬರುತ್ತೆ ನೋಡಿ. ಇಲ್ಲಿಂದ ಒಂದ್ ಐದಡಿ ಅಗಲ, ಹತ್ತಡಿ ಉದ್ದ, ಡೀಪು ಅದ್ ಎಂಟಡಿ ಅಂದ್ರಲ್ಲ, ಇದು ಹತ್ತಡಿ ಡೀಪ್ ಇರ್ಬೇಕು. ಡೀಪ್ ಹತ್ತಡಿ ಇರ್ಬೇಕು, ಐದಡಿ ಅಗಲ, ಹತ್ತಡಿ ಉದ್ದ ಬೇಕು. ಈ ಮನೆ ಪ್ರಕಾರ ನೋಡಕ್ ಹೋದಾಗ ಹತ್ತಡಿ ಡೀಪ್ ಇರ್ಬೇಕು, ಯಾಕಂದ್ರೆ ಎಂಟಡಿ ಮಾಡಿದ್ದೀರಾ, ರೈಟ್? ಇದನ್ನ ಒಂದು ಸಂಪು ಮಾಡ್ಬೇಕು ನನ್ಗೆ, ಕ್ಲಿಯರ್ ಅಲ್ವಾ? ಸಂಪು ಆಗ್ಬೇಕು. ಇದು ವಾಯು ಮೂಲೆ.
ವಾಯು.
ಈ ವಾಯು ಮೂಲೆಯಲ್ಲಿ ಏನಿದು, ಏನಿತ್ತಿದು?
ಇದು ಸಮಾಧಿಗಳಿತ್ತು ಸರ್. ನಮ್ ತನ್ ನಮ್ ತ ನಮ್ ತಾತನು ಅಂತ ನಮ್ ತಂದೆ ಅಜ್ಜಿದು.
ಓಕೆ, ಈಗ
ಹಾ, ಇದು
ತಂದೆ ತಾಯಿ
ಓಕೆ, ಇದು ಇದು ಕ್ಲಿಯರ್ ಆಗಿದೆ,
ಇದು ಕ್ಲಿಯರ್ ಮಾ ಕ್ಲಿಯರ್ ಮಾಡಿದ್ವಿ,
ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿ ತೆಗೆದ್ಬಿಟ್ಟಿದ್ದೀರಿ.
ತೆಗೆದ್ಬಿಟ್ಟಿದ್ವಿ.
ಮತ್ತೆ ಇದನ್ನ ಶುದ್ಧಿ ಮಾಡ್ಬೇಕು, ಗೋಮೂತ್ರ ಉಪ್ಪು ಹಾಕಿ ಮತ್ತೆ ಶುದ್ಧಿ ಮಾಡಿ, ಇನ್ನು ಮತ್ತೆ ಒಂದ್ ನಾಲ್ಕೈದು ಬಿಂದಿಗೆ ಗೋಮೂತ್ರ ಹಾಕಿ, ಒಂದು ನಾಲ್ಕೈದು ಕೆಜಿ, ಒಂದ್ ಐದಾರು ಕೆಜಿ ಉಪ್ಪು ಹಾಕ, ಕಲ್ಲುಪ್ಪು ಹಾಕಿ ಮತ್ತೆ ಶುದ್ಧಿ ಮಾಡಿಬಿಟ್ಟು ಬಿಳಿ ಸಾಸಿವೆ ಹಾಕ್ಬಿಟ್ಟು ಮತ್ತೆ ಟೈಲ್ಸ್ ಹಾಕ್ಬಿಡಿ ಸರ್.
ಹ್ಮ್ ಹ್ಮ್ ಸರಿ ಸರಿ, ಓಕೆ ಓಕೆ Okay.
ಓಕೆ, ಶುದ್ಧಿ ಮಾಡ್ಬಿಡಿ, ಕ್ಲಿಯರ್ ಅಲ್ವಾ? Right, okay, start.
ಹಾ ಸರ್, Gobar gas.
Okay, gobar gas ಇದೆಯಲ್ಲ, ಇದು ಗೋಬರ್ ಗ್ಯಾಸು.
ಹಾ ಹಾ ಯಾವ್ದಾ
ಇದು ತೋಟ ನಿಮ್ಮದೇ.
ಹೌದು, ತೋಟ ನಮ್ದು.
ನಮ್ದು
ಇದು ತೋಟ ನಿಮ್ದಾಗಿ ಎಷ್ಟಿದೆ ಇದು?
ಸರ್? ಇದು ಎರಡೂವರೆ ಎಕರೆ ಇದೆ.
ಎರಡು
ಎರಡೂವರೆ ಎಕರೆ. ಎರಡೂವರೆ ಎಕರೆಗೆ ಇದು ಗುಂಡಿ ಇದೆಯಲ್ಲ ಇಲ್ಲಿ, ಆ ಈ ಗುಂಡಿ ಅಂತಂದ್ರೆ ಗೋಬರ್ ಗ್ಯಾಸ್ಗೆ ಈ ಮೂಲೆ ಯಾವುದು?
ಹಾ ನೈಋತ್ಯ ನೈಋತ್ಯ.
ನೈಋತ್ಯ ಮೂಲೆ ಸರ್. ನೋಡಿ, ಬೇಡ ಇದು, ಯಾಕಂದ್ರೆ ಸಂಪಾದನೆ ಮಾಡಿದ್ರು ಕೈಯಲ್ಲಿ ಉಳಿಯಲ್ಲ ಸರ್. ನನ್ ಮಾತ್ ಕೇಳ್ರಿ ಸರ್, ಫೈನಾನ್ಸಿಯಲಿ ಎಡವಟ್ಟು ಆಗೇ ಆಗುತ್ತೆ.
ಹಾ
ಓಕೆ, ನೀವ್ ಇರೋರ್ಗ ಅಷ್ಟೇ ಈ ಪ್ರಾಪರ್ಟಿ, ಆಮೇಲೆ ಎಲ್ಲ ಪೀಸ್ಗಳಾಗ್ಬಿಡ್ತದೆ. ನನ್ ಮಾತ್ ಕೇಳ್ರಿ.
ಸರಿ ಸರ್.
ಇದನ್ನ ಫಸ್ಟ್ ಅದರಿಂದ ನೀವು ನೀವು
ಸರ್ ಇವಾಗ ಇಲ್ಲೇ
ಗೋಬರ್ ಗ್ಯಾಸ್ ದಯವಿಟ್ಟು ಬೇಡ ಸರ್,
ಸರ್ ಈ
ಬೋರ್ವೆಲ್ ಐತೆ.
ಬೋರ್ವೆಲ್ ಇದೆ.
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಮೈನ್ ಇದು ಕೊಡ್ರಿ.
ಹಾ
ಇದಕ್ಕೆ ನಾನು ಪರಿಹಾರ ಕೊಡ್ತೀನಿ. ನೂರ ಒಂಬತ್ತನೇ ವಿಡಿಯೋ ನಾನು ಕೊಟ್ಟಿದ್ದೀನಿ, ಅದನ್ನ ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ. ಅದ್ರ ಪ್ರಕಾರ ನೀವು ಇದನ್ನ ಪರಿಹಾರ ಮಾಡ್ಕೋಬಹುದು. ಬಟ್ ಅದಕ್ಕೆ ಪರಿಹಾರನೇ ಇಲ್ಲ ಸರ್. ಗೋಬರ್ ಗ್ಯಾಸ್ ಮಾಡಬಾರ್ದು ಜಾಗದಲ್ಲೆಲ್ಲ ಮಾಡ್ಕೊಂಡು ತುಂಬಾ ಜನ ಲಾಸ್ ಮಾಡ್ಕೊಂಡವ್ರೆ.
ಹಾ ಸರಿ.
ಅದು ಸಮಾಜ ಬಂದಿತ್ತು, ತುಂಬಾ ಜಾಗದಲ್ಲಿ ಲಾಸ್ ಮಾಡ್ಕೊಂಡವ್ರೆ. ಅದರಿಂದ ನಿಮ್ಗೆ ಕೈ ಬಾಯಿ ಅಂಟಲ್ಲ. ಇವಾಗ ಇರೋ ಜಾಗ ಸರಿ ಇಲ್ಲ, ದಯವಿಟ್ಟು ಅದನ್ನ ತೆಗೀರಿ. ರೈಟ್, Okay, right.
ಹಾ ಸರಿ.
Come. ಮೆಟ್ಲು ಮೆಟ್ಲು ನೋಡಿ, ಬಲಗಾಲು ಎಡಗಾಲು ಬಲಗಾಲು ಎಡಗಾಲು ಬಲಗಾಲು.
ಮೆಟ್ಲು
Okay, good. ಇಲ್ಲಿ ನಮಗೆ ಈಶಾನ್ಯ ಮೂಲೆ ಅಂತಂದ್ರೆ ಅಗ್ನಿ ಮೂಲೆ ಬೆಳೆದಿದೆ. ಇದಕ್ಕೇನ್ ಮಾಡ್ಬೇಕು ನಾವು ಪರಿಹಾರ? ಇಲ್ಲಿ ಗೋಡೆ ಕಟ್ಬೇಕು, ಒಂದ್ ಎರಡಡಿ ಗೋಡೆ ಕಟ್ಬಿಟ್ಟು ಅದ್ರ ಲೆವೆಲ್ಗೆ ಉದ್ದ ಬರ್ಬೇಕು.
ಎರಡು
ಇದನ್ನ ಕವರ್ ಮಾಡ್ಬಿಡಿ ಗ್ರಿಲ್ ಅಲ್ಲಿ.
ಕವರ್ ಮಾಡ
ಅವಾಗ ಏನಾಗುತ್ತೆ ಅಂದ್ರೆ ನಮಗೆ ಇದು ಅದ್ರ ಪ್ರಕಾರವಾಗಿ ಮುಂದೆ ಬಂದು ಬಂತು.
ಮುಂದೆ ಬಂದಂಗ ಆಗತ್ತೆ. ಹ್ಮ್
ಓಕೆ, ಅವಾಗ ನಮಗೆ ಈ ಯಾವ ಮೂಲೆಯನ್ನು ಕಟ್ ಆಗಿಲ್ಲ.
ಕಟ್ ಆಗಿಲ್ಲ.
ಇದೊಂದು ನಮಗೆ ಈಶಾನ್ಯ ಮೂಲೆ ಪರಿಹಾರ ಸಿಕ್ತು. ಕ್ಲಿಯರ್?
ಕ್ಲಿಯರ್ ಆಯ್ತು.
ರೈಟ್. ಅದು ಸ್ಟೋರ್ ರೂಮ್ ಮಾಡ್ಕೊಂಬಿಡಿ.
ಹ್ಮ್
ನೆಕ್ಸ್ಟ್ ಇದಕ್ಕೆ ನಮಗೆ ಬಲಗಾಲಿಟ್ಟು ಒಳಗಡೆ ಬರ್ತೀವಿ.
ಹ್ಮ್
ಮೇನ್ ಇನ್ನೇ ಇಲ್ಲೇನಾಗುತ್ತೆ ಅಂತಂದ್ರೆ ಈ ಮೈನ್ ಡೋರು ಯಾವುದೇ ಇದಕ್ಕೆ ಬಲನೆ ಅನ್ನೋದಿಲ್ಲ. ಓಪನ್ ಮಾಡಿದ್ರೆ ಗೋಡೆಗೆ ಟಚ್ ಆಗ್ಬೇಕು, ಟಚ್ ಆಗೋದೇ ಇಲ್ಲ. ಅಂದ್ರೆ ಇಲ್ಲಿ ಈ ಪುರುಷರಿಗೆ ಇಲ್ಲಿ
ಸ್ಥಾನ ಬಲ ಇಲ್ಲ.
ಹೌದು, ಅದಕ್ಕೇನ್ ಮಾಡ್ಬೇಕು ನಾವು, ಇದನ್ನ ಡಬಲ್ ಡೋರ್ ಮಾಡ್ಕೊಳ್ಳೇಬೇಕು.
ಡಬಲ್ ಡೋರ್
ಇದ್ರ ಯಾವುದೇ ಇದಕ್ಕೆ ಅಡ್ಜಸ್ಟ್ಮೆಂಟ್ ಇಲ್ಲ. ಅಂದ್ರೆ open, double door open, ಇದನ್ನ ಎರಡು ಭಾಗ ಮಾಡಿ ಮಾಡ್ಕೋಬಹುದು, ಏನು ಟಚ್ ಮಾಡೋದು ಬೇಕಾಗಿಲ್ಲ.
double door open. ಹ್ಮ್
ಎರಡು ಭಾಗ ಮಾಡ್ಕೊಂಡು ಓಪನ್ ಮಾಡ್ಕೋಬಹುದು. ಸೂಪರ್ ಆಗಿರ್ತಾರೆ ಅವ್ರ ರಸಿಕತೆ, ರಸಿಕರು ರಸಿಕರಾಗ್ಬಿಡ್ತಾರೆ. ರೈಟ್. ಈಗ ನೋಡಿ, ಯಾರೋ ಕೊಟ್ಟಿದ್ದಾರೆ, ಇದು ಇಲ್ಲಿ ನಾರ್ತ್ ಸ್ಟೇರ್ ಕೇಸ್ ಬಂದಿರೋದ್ರಿಂದ ನಾವೇನ್ ಮಾಡ್ತೀವಿ, ವಾಯುವ್ಯದಲ್ಲಿ ಕೊಡ್ತೀವಿ.
ಇದು ಸ್ಟೇರ್ ಕೇಸ್
ನಾರ್ತ್ ಕೊಟ್ರೆ ಏನಾಗುತ್ತೆ ಅಂದ್ರೆ ಫೈನಾನ್ಸಿಯಲಿ ಇದು ಇದು ಕುಬೇರ ಬರೋ ಜಾಗ, ಗುರುಗ್ರಹ. ಸೊ ಹಾಗಾಗಿ ಏನಾಗುತ್ತೆ ಅಂದ್ರೆ ಇದು ಸ್ವಲ್ಪ ಫೈನಾನ್ಸಿಯಲಿ ಎಡವಟ್ಟುಗಳು ಜಾಸ್ತಿ ಆಗುತ್ತೆ, ಮತ್ತೆ ವ್ಯವಹಾರದಲ್ಲಿ ಏಳಿಗೆ ಕಡಿಮೆ ಆಗುತ್ತೆ. ಅದಕ್ಕೆ ಇನ್ನೊಂದು ಏನ್ ಮಾಡ್ಬೇಕಂದ್ರೆ ಇದಕ್ಕೆ ಪರಿಹಾರ ಅಂತಂದ್ರೆ ಹಣಕಾಸು ವಿಚಾರದಲ್ಲಿ ಹೆಂಗಸರ ಹೆಸರು ಅವ್ರ ಹೆಸರಲ್ಲಿ ಅಕೌಂಟ್ ಮಾಡಿಸಿ ಉಳಿತಾಯ ಅವ್ರ ಹೆಸರಲ್ಲಿ ಮಾಡ್ಬೇಕು. ವ್ಯವಹಾರ ಇವರೇ ಮಾಡ್ಲಿ, ಉಳಿತಾಯ ಮಾತ್ರ ಹೌದು, ಸಮ್ ಅಮೌಂಟ್ ಏನು ಅವ್ರ ಹೆಸರಲ್ಲಿ ಇರ್ತಾರೆ ಅವ್ರ ಹೆಸರಲ್ಲಿ ಮಾಡ್ಬೇಕು.
ಅವ್ರ ಹೆಸರು.
ಬೈ ಚಾನ್ಸ್ ಒಂದು ಸೈಟ್ ತಗೊಳ್ತಾರ, ಜಂಟಿಯಲ್ಲಿ ಮಾಡ್ಕೊಳ್ಳಿ.
ಓಕೆ, ಜಂಟಿ.
ಬಿಸ್ನೆಸ್ ಮಾಡ್ತಾರ, ಜಂಟಿಯಲ್ಲಿ ಮಾಡ್ಕೊಳ್ಳಿ.
ಹ್ಮ್
ರೈಟ್. ಅವ್ರ ಹೆಸರಲ್ಲಿ ಏನಿರ್ತದೋ ಅದು ಉಳಿತಾಯ. ರೈಟ್, ಕ್ಲಿಯರಾ?
ಕ್ಲಿಯರ್.
ರೈಟ್. ಇನ್ನ ಈಗ ನಮಗೆ ಹಾಗೆ ಬಂದ್ರೆ ವಾಯು ಮೂಲೆಯಲ್ಲಿ ಬಾತ್ರೂಮ್ ವಿಚಾರ ಬಂತು. ನೋ ಪ್ರಾಬ್ಲಮ್, ವಾಯು ಮೂಲೆಯಲ್ಲಿ ಬಾತ್ರೂಮ್ ಇದೆ. ಆದರೆ ಬಾತ್ರೂಮ್ ಪಕ್ಕದಲ್ಲೇ ದೇವರ ಮನೆ ಮಾಡಿದ್ದೀರಾ, ಇದೊಂದು ನಮಗೆ ತುಂಬಾ ಬೇಜಾರಿನ ಸಂಗತಿ. ಸಿ ಬೇಜಾರಿನ ಸಂಗತಿ.
ಹ್ಮ್
ಇದಕ್ಕೆ ಒಂದು ಪರಿಹಾರ ಅಂತ ಕೊಡ್ತೀನಿ.
ಹ್ಮ್
ಸಿ ನಾವು ಕೆಲವೊಂದು ವಿಚಾರಗಳನ್ನ ನಿಮ್ಗೆ ಹೇಳ್ಬೇಕು. ನಮ್ಮ ತುಂಬಾ ಹೇಳಿದ್ದೀನಿ ನಾನು ಇದರಲ್ಲಿ ಯೂಟ್ಯೂಬ್ ಅಲ್ಲಿ. ನಾವು ಭಗವದ್ಗೀತೆಯನ್ನ, ರಾಮಾಯಣ ಎರಡನ್ನೂ ಕ್ಲೋಸ್ ಯಾವತ್ತು ಇಡಬಾರ್ದು.
ಭಗವದ್ಗೀತೆ, ರಾಮ.
ಯಾಕೆ ಈ ಮನೆಯಲ್ಲಿ ಅವೆಲ್ಲ ಇರೋದಿಲ್ಲ, ಕ್ಲೋಸ್ ಆಗಿರ್ತವೆ ಅಂತಂದ್ರೆ ಯಾರ ಮನೆಯಲ್ಲಿ ಈಶಾನ್ಯದಲ್ಲಿ ಸಂಪಿರಲ್ಲ, ಈಶಾನ್ಯ ಪ್ರಾಬ್ಲಮ್ ಇರುತ್ತೆ.
ಹ್ಮ್
ಭಗವದ್ಗೀತೆ ರಾಮಾಯಣ ಇರೋದಿಲ್ಲ, ಕ್ಲೋಸ್ ಆಗಿರುತ್ತದೆ ಅಂತ ಓಪನ್ ಮಾಡಿರ್ಬೇಕು.
ಹ್ಮ್ ಆಕ್ಟಿವೇಟ್.
ಬುಧ ಗ್ರಹ ಆಕ್ಟಿವೇಟ್ ಆಗಿರ್ತಾನೆ, ಬುದ್ಧಿ ತನ್ನ ಸ್ವಂತ ಬುದ್ಧಿ ಇರುತ್ತೆ.
ಹ್ಮ್
ಇಲ್ಲ ಅಂತಂದ್ರೆ ಕಂಡೋರು ಹೇಳಿದ್ದೇ ವೇದವಾಕ್ಯ, ನಾವು ಹೇಳಿದ್ದು ತಂದೆ ತಾಯಿ ಹೇಳಿದ್ದು ವೇದವಾಕ್ಯ ಇರೋದಿಲ್ಲ ಅಂತ.
ಹ್ಮ್ ಕೇಳಲ್ಲ.
ಅದಕ್ಕೆ ನೀವೇನ್ ಮಾಡ್ಬೇಕು, ಒಂದು ಭಗವದ್ಗೀತೆ ಒಂದು ರಾಮಾಯಣ ತಂದು ಓಪನ್ ಮಾಡಿ. ಟ್ವೆಂಟಿ ಫೋರ್ ಅವರ್ ಈ ಕಡೆ ಒಂದು ಭಗವದ್ಗೀತೆ, ಈ ಕಡೆ ಒಂದು ರಾಮಾಯಣ ಓಪನ್ ಮಾಡಿ ಇಡೀ ಪೂಜೆ ಮಾಡಿ.
ಸಮಯ ಸಿಕ್ಕಿದಾಗ ಓದಿ. ಮತ್ತೆ ಇಲ್ಲಿ ಇದು ಇದನ್ನ ಒಡೆಯಕ್ಕೂ ಆಗಲ್ಲ, ಯಾಕಂದ್ರೆ ಅಲ್ಲಿ ಸ್ವಲ್ಪ ಪಾರ್ಟಿಷನ್ ಮಾಡಿದ್ರಿ ಅಂತ ಹೇಳಿದ್ರಿ, ಆದ್ರೂ ಸಹ ನೆಗೆಟಿವ್ ನೆಗೆಟಿವ್.
ಪಾರ್ಟಿಷನ್ ಪಾರ್ಟಿಷನ್ ಹೌದು.
ನೀವೇನ್ ಮಾಡ್ತಾರೆ, ಸಿಂಗಿಂಗ್ ಬೌಲ್ ಅಂತ ಬರುತ್ತೆ, ಅದನ್ನ ನೀವ್ ಹೆಂಗಿದ್ರು ಪೂಜೆ ಮಾಡ್ತೀರಲ್ಲ ಆ ಟೈಮಲ್ಲಿ ಸಿಂಗಿಂಗ್ ಬೌಲ್ ನ ಆಕ್ಟಿವೇಟ್ ಮಾಡ್ರಿ, ಸೌಂಡ್ ಮಾಡ್ರಿ, ಓಂಕಾರ ಸೌಂಡ್ ಬರುತ್ತೆ.
ಹ್ಮ್ ಹ್ಮ್
ಆವಾಗ ಏನಾಗ್ತದೆ, ಇಲ್ಲಿರುವಂತ ಇಲ್ಲಿ ಬರುವಂತ ವೈಬ್ರೇಷನ್ ಮುಖಾಂತರ ನೆಗೆಟಿವ್ ಎನರ್ಜಿ ಎಲ್ಲ ಹೊರಡೋಗ್ಬಿಡುತ್ತೆ.
ವರ್ಕ್
ಗೋಮೂತ್ರದಿಂದ ವಾಶ್ ಮಾಡಿ, ಆ ಗೋಮೂತ್ರದಿಂದ ವಾಶ್ ಮಾಡಿ ಯಾವ್ದು ಬಾತ್ರೂಮ್.
ಹ್ಮ್ ಬಾತ್ರೂಮ್.
ಆವಾಗ ಏನಾಗುತ್ತಂದ್ರೆ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರೋದಿಲ್ಲ. ಆವಾಗ ಮತ್ತೆ ಇದನ್ನ ಕ್ಲೋಸ್ ಮಾಡ್ಬಿಟ್ರೆ, ಪೂಜೆ ಆದ್ಮೇಲೆ ಕ್ಲೋಸ್ ಮಾಡ್ತೀರಲ್ಲ, ಸಿ ಇದಕ್ಕೆ ನೀವು ಒಂದು ಬ್ಲಾಕ್ ಕಲರ್ ಯಾವ್ದಾದ್ರು ಒಂದು ಬ್ರೌನ್ ಕಲರ್ ಯಾವ್ದೋ ಒಂದು ಗ್ರೇ ಕಲರ್ ಒಂದು ಇಲ್ಲ ಇಲ್ಲ ಹೌದು ಒಂದು ಟೇಪ್ ಹಾಕ್ಬಿಡಿ ಗ್ಲಾಸ್ಗೆ, ಕಾಣಿಸ್ಬಾರ್ದು ಒಳಗಡೆ, ಯಾವಾಗ್ಲೂ ಕತ್ಲಾಗಿರ್ಬೇಕು ದೇವ್ರ ಮನೆ, ರೈಟ್?
ಅದೇ ವುಡ್ ವುಡ್ದೇ ಇದನ್ ಮಾಡ್ಕೊಂಡು. ಹ್ಮ್ ಸರಿ ಓಕೆ
ಇವಾಗ ನೆಗೆಟಿವ್ ಎನರ್ಜಿ ಇರೋದಿಲ್ಲ, ಕ್ಲಿಯರ್ ಅಲ್ವಾ?
ಕ್ಲಿಯರ್.
ಇದೊಂದಾಯ್ತು. ನೆಕ್ಸ್ಟ್ ಇದು ಮಾಸ್ಟರ್ ಬೆಡ್ರೂಮ್. ನೋಡಿ, ಮಾಸ್ಟರ್ ಬೆಡ್ರೂಮ್ ಎಲ್ಲಂದ್ರಲ್ಲಿ ಮಿರರ್ ಇರಬಾರ್ದು. ಓಕೆ, ಇರೋ ಜಾಗ ನೈಋತ್ಯ ಚೆನ್ನಾಗಿದೆ, ಡಿಗ್ರಿ ಚೆನ್ನಾಗಿದೆ, ಆಯುಷ್ಯ ರೇಖೆ ಚೆನ್ನಾಗಿದೆ, ಯಾಕಂದ್ರೆ ಹೈಟ್ ಇರೋದ್ರಿಂದ ಮನೆ ಆಯುಷ್ಯ ಚೆನ್ನಾಗಿದೆ, ಮಿರರ್ ಇರಬಾರ್ದು. ಇದಕ್ಕೇನ್ ಮಾಡ್ಬೇಕು, ಒಂದು ಡೋರ್ ಅನ್ನೋದು ವುಡ್ ಅಲ್ಲಿ ಕ್ಲೋಸ್ ಮಾಡ್ಕೊಂಡ್ಬಿಡ್ಬೇಕು.
ಸೇಮ್ ಅದೇ ತರ ಕ್ಲೋಸ್ ಮಾಡ್ಕೊ.
ಓಕೆ, ಇದೊಂದು ಮಿಸ್ಟೇಕ್. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಅಲ್ಲೇನೆ ಡೋರ್ ಏನ್ ಮಾಡ್ತಾರೆ ನೋಡಿ, ಗೋಡೆಗೆ ಟಚ್ ಆಗ್ತಾ ಇಲ್ಲ, ಒಂದಡಿ ಇದೆ ಗ್ಯಾಪ್, ಮುಕ್ಕಾಲಡಿ ಇದೆ.
ಗ್ಯಾಪ್. ಹ್ಮ್
ಇದಕ್ಕೇನ್ ಮಾಡ್ಬೇಕು, ಇಲ್ಲಿ ಒಂದಡಿ ಒಂದು ಬಾಕ್ಸ್ ಮಾಡ್ಕೊಂಬಿಡಿ, ಬಾಕ್ಸ್ಗೆ ಪಟ್ ಅಂತ ಟಚ್ ಆಗ್ಬೇಕು, ಆವಾಗ ಇವರು ಎನರ್ಜಿ
ಸರ್.
ಸ್ಟ್ರಾಂಗ್.
ಆಗಿರ್ತಾರೆ ಅಂತ. ಇಲ್ಲ, is A weak person, ಇಲ್ಲಿ ಈ ಒಳಗಡೆ is A weak person. ಮತ್ತೆ ತಲೆ ಹಾಕಿ ಮಲಗೋದು, ಪಶ್ಚಿಮಕ್ಕೆ ತಲೆ ಹಾಕಿ ಮಲಗ್ತಾ ಇದ್ದಾರೆ.
ಹ್ಮ್
ತಲೆ ಹಾಕಿ ಮಲಗಿದಾಗ ಇಲ್ಲಿ ಇಲ್ಲಿ ಇದಿದೆ ನೋಡಿ ಸಜ್ಜ ಅಂತ, ಇದು ಬಂದು ತಲೆ ಒಳಗೆ ತಲೆ ಹೊಡಿತಾ ಇದೆ, ನೆಮ್ಮದಿ ಇಲ್ಲ, ನೆಮ್ಮದಿ ನಿದ್ದೆ ಇಲ್ಲ, ಯಾವುದೋ ಒಂದು ಫೀಲಿಂಗು ಫೀಲಿಂಗು.
ಸರ್ಜ.
ನೀವೇನ್ ಮಾಡ್ತೀರಾ, ತಲೆ ಈ ಕಡೆ ಹಾಕೊಳ್ಳಿ, ಪೂರ್ವಕ್ಕೆ ಹಾಕೋಬಹುದು.
ಹ್ಮ್
ಇನ್ನ ಒಂದ್ ಅರ್ಧ ಈ ಕಡೆ ಹಾಕೊಂಡ್ಬಿಟ್ಟು ಮಂಚ ತಲೆ ಪೂರ್ವಕ್ಕೆ ಹಾಕೊಳ್ಳಿ.
ಇಲ್ಲ, ತಿರ್ಸ್ಕೊಬೋದು.
ತಿರ್ಸ್ಕೊಂಡ್ರೆ ಆ ಕಡೆ ನಾರ್ತ್ ಬ್ಲಾಕ್ ಆಗ್ಬಿಡುತ್ತೆ. ಪೂರ್ವಕ್ಕೆ ಹಾಕೋಬಹುದು. ನಮ್ಮ ಧರ್ಮದಲ್ಲಿ ದಕ್ಷಿಣ ಫಸ್ಟ್ ಪ್ರಿಫರೆನ್ಸ್, ಸೆಕೆಂಡ್ ಪ್ರಿಫರೆನ್ಸ್ ಪೂರ್ವಕ್ಕೆ ಇದೆ.
ಇದೆ.
ನಾವು ನಾರಾಯಣ ಅಂತ ಹೇಳ್ಬೇಕು, ಗುರುವೇ ಅಂತ ಹೇಳಿ ಎದ್ದೇಳ್ಬೋದು, ನಾವು ದೇವ್ರ ಮನೆಯನ್ನ ನೋಡ್ಬೋದು, ರೈಟ್?
ಓಕೆ.
ನೋಡಿ, ಇದು ಕಿಚನ್, ಅಗ್ನಿಮೂಲೆಯಲ್ಲಿರುವಂತ ಕಿಚನ್. ಈ ರೀತಿ ನೀರು ಸುರಿಯೋದನ್ನ ಅವಾಯ್ಡ್ ಮಾಡಿ.
ಹ್ಮ್ ಹ್ಮ್
ನೀರು ನಲ್ಲಿಗಳಲ್ಲಿ ನೀರು ಸುರಿಯಬಾರ್ದು, ಅನಾವಶ್ಯಕ ಖರ್ಚುಗಳು, ಖರ್ಚಿಗೆ ದಾರಿ ಬರುತ್ತೆ ಅಂತ, ರೈಟ್?
ಹೌದು.
ಒಂದು. ಎರಡನೇದು, ಇದು ಡಬ್ಬ ತೆಗೀರಿ, ಡಬ್ಬ ತೆಗೀರಿ. ಸಿ, ಈ ರೀತಿ ಒರಳ್ಕಲ್ಲಿದೆ.
ಹಾ,
ಈ ಒರಳ್ಕಲ್ಲು ಯಾವತ್ತು ಖಾಲಿ ಇರಬಾರ್ದು.
ಹ್ಮ್ ಹ್ಮ್
ಖಾಲಿ ಇದೆ.
ಈಗೇನಾದ್ರು ಖಾಲಿ ಇದ್ರೆ ಜೋಬ್ ಖಾಲಿ ಅಂತ, ನಿಮ್ ಕೈ ಖಾಲಿ ಅಂತ, ಎಲ್ಲಾನು ಖಾಲಿನೇ.
ಎಲ್ಲ ಖಾಲಿ.
ಓಕೆ, ಇದೇನಾಗುತ್ತಂದ್ರೆ ಸಂಬಂಧಗಳನ್ನ ಖಾಲಿ ಮಾಡಿಸ್ತದೆ, ಸಂಬಂಧಗಳನ್ನ ಬೆಸೆಯೋದಿಲ್ಲ ಅಂತ, ಖಾಲಿ ಮಾಡಿಸ್ತದೆ, ಎಲ್ಲಾನು ಖಾಲಿನೇ, ಸಂಬಂಧ ಒಂದೇ ಅಲ್ಲ.
ಹ್ಮ್ ಹ್ಮ್
ನೀವೇನ್ ಮಾಡ್ಬೇಕು ಇದಕ್ಕೆ ಪರಿಹಾರ ಅಂದ್ರೆ, ಇದು ರುಬ್ಬಿದ್ದಾಯ್ತು ಅಂತ ಇಟ್ಕೊಳ್ರಿ, ಕರೆಂಟ್ ಇಲ್ದೇ ಇರಾಗ ರುಬ್ಕೊಂತೀವಿ,
ಹ್ಮ್
ಹೌದು.
ನಮ್ಮ ಮನೇಲಿದೆ. ಆದ್ರೆ ಇದನ್ನ ನಾವೇನ್ ಮಾಡ್ತೀವಿ, ನೀರ್ ತುಂಬಾ ತುಂಬಿಸ್ಬಿಡ್ತೀವಿ ಈ ಲೆವೆಲ್ಗೆ, ಒಂದ್ ಚಿಟಿಕೆ ಅರಿಶಿನ ಪುಡಿ ಹಾಕ್ತಿವಿ, ಒಮ್ಮೊಮ್ಮೆ ಅಲ್ಗೆ ಹಾಕ್ಬಿಡ್ತೀವಿ.
ಹಾ ಸರ್. ಹಾ.
ಕರೆಂಟ್ ಮತ್ತೆ ಯಾವಾಗ ಹೋಗುತ್ತೆ, ಮತ್ತೆ ಬೇಕು ನೀರನ್ನ ಗಿಡಗಳಿಗೆ ಹಾಕ್ಬಿಡ್ತೀವಿ, ಮತ್ತೆ ಅದನ್ನ ರುಬ್ಕೊಂತೀವಿ.
ಹ್ಮ್.
ಮತ್ತೆ ವಾಶ್ ಮಾಡ್ಬಿಟ್ಟು ನೀರ್ ತುಂಬಿಡೋದು, ಒಂದ್ ಚಿಟಿಕೆ ಅರಿಶಿನ ಹಾಕ್ಬಿಡೋದು, ಅಲ್ಲಿಗೆ ಹಾಕ್ಬಿಡೋದು.
ಹಂಗೆ ಹೌದಾ?
ತುಂಬಿರ್ಬೇಕು, ತುಂಬಿರುತ್ತೆ.
ಅಂದ್ರೆ ಎಂತ ಪೂರ್ತಿ ತುಂಬಿರ್ಬೇಕು ಸ್ವಾಮಿ ಇಲ್ಲವರೆಗೂ?
ಅವ್ ತುಂಬಿರಿ, ಹಾಕ್ಲಿ, ತುಂಬಲಿ,
ಪೂರ್ತಿ ಇಲ್ಲ, ಅದು ಮಾತ್ರ ತುಂಬಬೇಕಾ ಪೂರ್ತಿ ಇಲ್ಲವರೆಗೂ?
ಇಲ್ಲಿವರೆಗೂ ಬರ್ಲಿ ಸರ್, ತೊಂದ್ರೆ ಇಲ್ಲ, ಇಲ್ಲಿವರೆಗೂ ಕಂಠವರೆಗೂ ಬರ್ಲಿ, ಇಲ್ಲಿವರೆಗೂ ಬರ್ಲಿ.
ಹಾ ಹಾ ಹ್ಮ್
ಅಲ್ಲಿಗೆ
ಕಂಠವರೆಗೂ ಬಂದು ಅದ್ರ ಮೇಲೆ ಒಂದು ಗ್ರಾನೈಟ್ ಗ್ರಾನೈಟ್
ಹೌದು, ಯಾವತ್ತೂ ಇದು ಖಾಲಿ ಇರಬಾರ್ದು ಸಾ, ಇದು ಲಕ್ಷ್ಮಿ ಅದು. ಇದು ಫಸ್ಟ್ ಫ್ಲೋರ್ ಅಲ್ಲಿ ಇರೋದು ನೈಋತ್ಯ ಮೂಲೆ.
ನೈಋತ್ಯ ಮೇಲೆ.
ನೈಋತ್ಯ ಮೂಲೆಯಲ್ಲಿರೋ ಬೆಡ್ರೂಮ್ ಅಲ್ಲೂ ಕೂಡ ಬಾಗಿಲು ಟಚ್ ಆಗ್ತಾ ಇಲ್ಲ.
ಹ್ಮ್
ಇಲ್ಲಿ ಕೂಡ ಪುರುಷ, ಹೌದಲ್ವಾ? ಇಲ್ಲಿ ಯಾರು ಮಲ್ಗೋದು?
ನಾನ್ ಮಲಗೋದು.
ಮಗ
ಇಲ್ಲಿ ನೀವು ವೀಕ್ ಸರ್, ತೋರ್ಸ್ಕೊಡ್ತಾ ಇದೆ ಇಲ್ಲೇನೆ, ಏನು ಕಿಸಿಯಕ್ ಆಗ್ತಾ ಇಲ್ಲ ಇಲ್ಲಿ, ಅವ್ರದೇ ಮೇಲ್ಗೈ.
ಹ್ಮ್
ಅರ್ಥ ಆಯ್ತಲ್ಲ? ಇದಕ್ಕೇನು ಪರಿಹಾರ ಗೊತ್ತಾ? ಕೆಳಗಡೆ ಪರಿಹಾರ ಕೊಟ್ಟಿದ್ದೀನಲ್ಲ, ಡಬಲ್ ಡೋರ್ ಮಾಡೋದು ಒಂದೇ ಬೆಸ್ಟ್ ಇದಕ್ಕೆ.
ಅದೇ ಬಾಕ್ಸ್ ಇದಕ್ಕೆ ಡಬಲ್ ಡೋರ್, ಅದಕ್ಕೂ
ಹೌದು, ಡಬಲ್ ಡೋರ್ ಉತ್ತಮ. ಇಲ್ಲ ಇಲ್ಲ, ಇದೇನು ಪ್ಲೈನ್ ಆಗಿದೆ, ಡಬಲ್ ಡೋರ್ ಮಾಡೋದು ತಪ್ಪೇನಿಲ್ಲ, ಈಸಿ
ಹಾ ಮಾಡ್ಕೋಬೋದು ಮಾಡ್ಕೋಬೋದು
ಸುಮ್ಮನೆ ಕ್ರಾಸ್ ಕಟಿಂಗ್ ಅಷ್ಟೇ.
ಮಾಡ್ಬಿಟ್ಟು ಡಬಲ್ ಡೋರ್ ಮಾಡ್ಕೊಂಡ್ರೆ ಉತ್ತಮ.
ಅದು
ಟೆಕ್ನಿಕ್ ವರ್ಕ್ ಇದೇ. ಅದೇ ತರನೇ ಪ್ಲೈವುಡ್ ಅಲ್ಲಿ ಕ್ಲೋಸ್ ಮಾಡೋ ಡೋರ್ ಮಾಡ್ಕೊಂಬಿಡಿ,
ಕ್ಲೋಸ್ ಮಾಡ್ಕೊಳ್ಳೋದ.
ಕೆಳಗಡೆ ಏನ್ ಮಾಡಿದ್ದು ಅದೇ ರೀತಿ.
Same copy.
ಹಾ
ಓಕೆ, ಬಾತ್ರೂಮ್ ಏನ್ ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ಏನೇ ಆಗ್ಲಿ ಇಲ್ಲಿ ಸ್ವಲ್ಪ ಸ್ತ್ರೀ ಮೇಲ್ಗೈಯಾಗೆ ಇರ್ತದೆ, ಇದು ಗ್ಯಾರಂಟಿ. ಸ್ತ್ರೀ ಮೇಲ್ಗೈ ಅವ್ರ ಮುಖಾಂತರನೇ ಪಾರ್ಟ್ನರ್ಶಿಪ್ ಅಲ್ಲಿ ತಗೋಬಹುದು. ಪಾರ್ಟ್ನರ್ಶಿಪ್ ತಗೊಂಡು ಮುಂದುವರಿರಿ. ನೆಕ್ಸ್ಟ್, ಇದು ಅಗ್ನಿಮೂಲೆ. ಈ ಅಗ್ನಿಮೂಲೆಯಲ್ಲಿ ಈ ರೀತಿ ಈ ಸಜ್ಜೆ ಕೆಳಗಡೆ ಮಲಗೋದು ತಪ್ಪು. ನೀವು ಸ್ವಲ್ಪ ಎಳ್ಕೋಬೇಕು, ಯಾಕಂದ್ರೆ ಅದೆಲ್ಲ ಸಜ್ಜೆ ಕೆಳಗಡೆ ಮಲಗಬಾರ್ದು ಅಂತ ಅವಾಗೆಲ್ಲ ವಿದ್ಯೆ ಓದ್ಬಾರ್ದು, ತಿನ್ಬಾರ್ದು, ಮಲಗಬಾರ್ದು, ಮಾತಾಡಬಾರ್ದು, ಕುತ್ಕೊಂಬಾರ್ದು ಅಂತ ಹಿರಿಯರು ಹೇಳ್ತಾ ಇದ್ರಲ್ಲ, ಬೈತಾ ಇದ್ರು ಅವಾಗೆಲ್ಲನು. ಕಾರಣ ಇದೇನೆ, ಸಿ ಸಜ್ಜೆ ಕೆಳಗಡೆ ಮಲಗಬಾರ್ದು. ಇನ್ನು ಈ ಕಡೆ ಎಳ್ಕೋಬೇಕು. ಇಲ್ಲಿ ಸಿ ಈ ರೀತಿ ಮಿರರ್ ಯಾವುದೇ ಕಾರಣಕ್ಕೂ ಹೊಡಿಬಾರ್ದು.
ಈ ಮಿರರ್ ಹೊಡೆದಿರುವ
ಹೊಡಿದು ಅಂತಂದ್ರೆ ತೆಗೆದು ದೂರ ಬಿಸಾಕ್ಬಿಡ್ಬೇಕು, ಮನೆ ಹೊಡಿತದೆ ಅಂತ, ಸಂಬಂಧಗಳು ಹೊಡಿತವೆ. ಅರ್ಥ ಮಾಡ್ಕೊಳ್ರಿ, ಸಂಬಂಧಗಳಿರಲ್ಲ ಚೆನ್ನಾಗಿ. ಸೂಕ್ಷ್ಮತೆಗಳನ್ನ, ಸೂಕ್ಷ್ಮ ಅದು ಏನದು ಸೂಚನೆ, ಸೂಚನೆಗಳನ್ನು ಕೊಡ್ತದೆ ಅಂತ ಅರ್ಥ ಆಯ್ತಲ್ಲ? ಓ ಇದು ಸೊ ಇದು ಬಾತ್ರೂಮ್. ಸಿ ಎಳ್ಕೊಂಡ್ರೆ ಇದು ಈ ಕಡೆ ಎಳ್ಕೊಂಡ್ರೆ ಬಾಗಿಲು ಟಚ್ ಆಗುತ್ತೆ, ಅದಕ್ಕೆ ಬಾಗಿಲು ರಿಮೂವ್ ಮಾಡ್ಬಿಡಿ. ಇದು ನೋಡಿ, ಇದು ಇದೆಯಲ್ಲ, ಇದು ಇದನ್ನೇ ಈ ಸ್ಕ್ರೂಗಳು ತೆಗೆದ್ಬಿಟ್ಟು ಇಲ್ಲಿ ಫಿಕ್ಸ್ ಮಾಡ್ರಿ, ಒಳಗಡೆ ಓಪನ್ ಮಾಡಿ,
ಯಾವ ಹ್ಮ್
ಅಷ್ಟೇ ಸಾಕು.
ಒಳಗಡೆ ಓಪನ್ ಮಾಡ್ಬಿಟ್ಟು ಬಾತ್ರೂಮ್ಗೆ ಹೋಗಿ. ಚೆನ್ನಾಗಿದೆ ಬಾತ್ರೂಮ್, ಅದೇನ್ ತೊಂದರೆ ಇಲ್ಲ, ರೈಟ್?
ಹ್ಮ್
ಏನ್ ಡಿಫೆಕ್ಟ್ ಏನಿಲ್ಲ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಿ ಯಾವುದೇ ಬಾಗ್ಲ ನೋಡಿಗ ಹೆಂಗೆ ಸೌಂಡ್, this is perfect, ಇದೇ ಕರೆಕ್ಟ್, ರೈಟ್?
ಹಾ
ಹ್ಮ್
ರೈಟ್. ಹಾ, ಇದನ್ನು ಕೂಡ ನಾವು ಡಬಲ್ ಡೋರೇ ಸಜೆಷನ್ ಮಾಡ್ತೀವಿ. ದಯವಿಟ್ಟು ಇದನ್ನ ಸ್ವಲ್ಪ ಡೋರ್ಗಳು ಮಾತ್ರ ಗಟ್ಟಿ ಇದಾವೆ, ಬಟ್ ನೀವು ಮಾಡ್ಕೊಂಡ ರೀತಿ ಸರಿ ಇಲ್ಲ ಸರ್.
ಹ್ಮ್ ಹ್ಮ್
ಇದು ಸಿಂಗಲ್ ಡೋರ್ ಯಾವತ್ತು ಅಲ್ಲಾಡಬಾರ್ದು ಅಂತ. ಯಾವತ್ತು ಅಲ್ಲಾಡಿ ಅಲ್ಲಾಡುತ್ತೆ ಅಂದ್ರೆ ಇದು ಫ್ರೇಮ್ ಬಂದು ಯಜಮಾನಿ, ಇದು ಬಂದು ಪುರುಷ ಯಜಮಾನ. ಸಿ ಅವ್ರ ಕಂಟ್ರೋಲ್ ಅಲ್ಲೇ ಈ ಮನೆ ಏಳಿಗೆ ಆಗೋದು.
ಅವ್ರ ಸಪೋರ್ಟ್ ತಗೊಂಡಿರ ನಾವೇ ಮೀಸೆ ತಿರುತ್ತೀವಿ ಅಂತಾರೆ. ಮೀಸೆ ತಿರುವುದವರೆಲ್ಲಾನು ಏನಾದ್ರು ಮಣ್ಣಾದ್ರು ಅಂತಾರಲ್ಲ, ನಾವ್ ವೀಕ್ ಆಗಿದ್ರು ಅಂತ. ಈಗ ಗೊತ್ತಾಯ್ತಲ್ಲ, ಅವ್ರ ಸಪೋರ್ಟ್ ತಗೊಳ್ದಿರ ಈ ಮನೆ ಏಳಿಗೆ ಆಗಲ್ಲ, ಆಗಲ್ಲ, ತಗೊಳ್ಳೇಬೇಕು ಕಂಪಲ್ಸರಿ.
ಹ್ಮ್
ಸಿ ಇಲ್ಲೊಂದಿದೆ ಈಶಾನ್ಯ ಮೂಲೆ ಕಟ್ಟಾಗಿರೋದು.
ಅದೇ.
ಇಲ್ಲೂ ಅದೇ ತರನೇ ಕೆಳಗಡೆ ಹೇಳಿದ್ವಲ್ಲ, ಒಂದೆರಡಡಿ ಗೋಡೆ ಕಟ್ಬಿಟ್ಟು ಗ್ರಿಲ್ ಕವರ್ ಮಾಡಿ. ಯಾಕೆ ಗೊತ್ತಾ, ಅಲ್ಲಿ ನಾವೇನಾದ್ರೂ ರೂಮ್ ಇಲ್ಲ ಅಂದಿದ್ರೆ ನಾನು ಇದನ್ನ ಹೇಳ್ತಾನೆ ಇರ್ಲಿಲ್ಲ.
ಹ್ಮ್
ರೂಮ್ ಕಟ್ಬಿಟ್ಟಿದ್ದೀರಾ, ಅದನ್ನ ಒರೆಯೋದ್ ಬೇಡ, ಇದನ್ನ ಒಂದೆರಡಡಿ ಕಟ್ಕೊಂಡ್ಬಿಟ್ಟು ಗೋಡೆ ಕಟ್ಟೆ ಗ್ರಿಲ್ ಆಗ್ಬೇಕು.
ಹ್ಮ್ ಕವರ್ ಮಾಡ್ಕೋಬೇಕು.
ಎಸ್, ಓಕೆ. ನೀರೆಲ್ಲ ಇಲ್ಲೇ ಬರ್ತಾ ಇದೆ ಈಶಾನ್ಯಕ್ಕೆ, ಮಳೆ ನೀರು ತೊಂದ್ರೆ ಇಲ್ಲ. ಇನ್ನ ಟೆರೆಸ್ ಒಂದ್ ನೋಡೋಣ. ಇದು ಬಂದು ಟೆರೆಸ್ ಅಲ್ಲಿರುವಂತ ನೈಋತ್ಯ ಮೂಲೆ ಸೂಪರ್ ಆಗಿದೆ ಸರ್ ಇದು.
ನೈಋತ್ಯ ಮೂಲೆ.
ಸಿ ಇದು ಬಾಗ್ಲು ಸಿ ಎಷ್ಟು ಸೌಂಡ್ ಬರ್ತಾ.
ಹ್ಮ್
ಓಕೆ, ಈ ಸಜ್ಜೆಗಳು ಚೆನ್ನಾಗಿದ್ದಾವೆ. ಮತ್ತೆ ಇದು ಇದೇನ್ ಮಾಡ್ತಾರೆ, ಈ ಸಜ್ಜೆಯಿಂದ ಆ ಸಜ್ಜೆಯಿಂದ ಬೆಡ್ ಇಲ್ಲಿಂದ ಸ್ಟಾರ್ಟ್ ಮಾಡಿ, ಓಕೆ, ಇಲ್ಲಿ ಎಳ್ಕೊಂಡು ಇಲ್ಲಿ ಯಾರು ಸೂಪರ್ ಒಳ್ಳೆ ಸಂತಾನ ಸರ್. ಇಲ್ಲಿ ಮಲಗಿ ಯಾರಾದ್ರು ಸೂಪರ್ ಆಗಿರ್ತಾರೆ, ರೈಟ್?
ಹ್ಮ್
ನಾನ್ ಗ್ಯಾರಂಟಿ
ಓಕೆ
ಓಕೆ ಓಕೆ
ಚೆನ್ನಾಗಿರ್ತೀರಾ. ಇಲ್ಲಿ ಮಲಗಿ ಒಳ್ಳೆ ಸಂತಾನ ಆಗುತ್ತೆ, ಒಳ್ಳೆ ಯಾವ್ದು ಆರೋಗ್ಯ ಸಂತಾನ, ಆರೋಗ್ಯವಾಗಿರ್ತಾರೆ ಸಂತಾನ, ಯಾವ ತೊಂದ್ರೆನೂ ಇಲ್ಲ.
ಓಕೆ
ಟೆರೆಸು ಚೆನ್ನಾಗಿದೆ, ನೀರು ಹೋಗ್ತಾ ಇರೋ ಜಾಗನೂ ಚೆನ್ನಾಗಿದೆ, ದೇವ್ ಮೂಲೆಗೆ ಹೋಗುತ್ತೆ ಮಳೆ ನೀರು, ಎಲ್ಲ ಮಳೆ ನೀರು ದೇವ್ ಮೂಲೆಗೆ ಹೋಗುತ್ತೆ ಅಂತಂದ್ರೆ ನಿಮ್ಮ ಒಂದೊಂದು ರೂಪಾಯಿ ಆಸ್ತಿ ನಿಮ್ಮ ಮಕ್ಕಳೇ ತಿಂತಾರೆ, ಕಂಡೋರ್ ತಿನ್ನಲ್ಲ ಅಂತ ಅರ್ಥ ಆಯ್ತಲ್ಲ.
ಹೌದು ಸರ್.
ವಾಯು ಮೂಲೆಗೆ ಹೋಗ್ತಾ ಇಲ್ಲ, ಎಲ್ಲೂ ಹೋಗ್ತಾ ಇಲ್ಲ, ಎಲ್ಲ ರೀತಿಯೂ ಚೆನ್ನಾಗಿದೆ ಟೆರೆಸ್. ಟೆರೆಸ್ ಏನು ಮುಟ್ಟಂಗಿಲ್ಲ ಸರ್, ಇದು ನಾನ್ guarantee.
ಹ್ಮ್
Clear?
Okay sir.
Clear ಅಲ್ವಾ? ಈ ರೀತಿ ಮಿಕ್ಕ ಆಯದ ರೂಪದಲ್ಲಿ ಯಾವುದೇ ರೀತಿಯ ಗೊಂದಲ ಬೇಡ.
ಅದೇ
ನಿಮ್ಗೆ ಯಾರಾದ್ರೂ ಯಾರಾದ್ರೂ ಆಯಗಳ ರೂಪದಲ್ಲಿ ಹೇಳಿದ್ರೆ ದಯವಿಟ್ಟು ತಲೆ ಕಲ್ಸ್ಕೊ ಕೆಲ್ಸ್ಕೋಬೇಡ್ರಿ.
ಸರಿ ಸರಿ.
ನೋಡಿ, ನಮ್ಮ ಕರ್ನಾಟಕದಲ್ಲಿ ಏನು ಇಷ್ಟು ಲಕ್ಷ ನಾನು ಕಿಲೋಮೀಟರ್, ನಾಲ್ಕು ಕಾಲು ಲಕ್ಷ ಕಿಲೋಮೀಟರ್ ಓಡಾಡಿದ್ದೀನಿ, ಇಷ್ಟು ಸಾವಿರ ಮನೆಗಳು ನೋಡಿದ್ದೀನಿ, ಒಂದು ಮನೆಗಳಲ್ಲೂ ಆಯ ಇಲ್ಲ. ನನ್ಗೆ ಅದೊಂದು ತುಂಬಾ ಮನಸ್ಸಿಗೆ ನೋವಾಗ್ತಾ ಇರೋದು.
ಹ್ಮ್
ಈ ಆಯಗಳು ಆಯಗಳು ಸರಿ ಇಲ್ಲ, ಫಸ್ಟ್ ನೋಡಿದ ತಕ್ಷಣ ಆಯ ಸರಿ ಇಲ್ಲ ಅಂತಾರೆ, ಎಲ್ಲಾರ್ಗೂ ಗೊತ್ತಿರೋದೇ. ಯಾವನ್ ಹೇಳ್ತಾನೆ ಆ ತಲೆ ಇಡುಕ ಅವನ್ ಮನೆಯಲ್ಲೇ ಇರಲ್ಲ ಆಯ. ಆಯ ಬೇಕು ಬಟ್ ಕಟ್ಟಲ್ಲ. ಯಾಕೆ ಗೊತ್ತಾ? That is our karma. ಕರ್ಮಗಳ ಮುಖಾಂತರವಾಗಿ ನಮ್ಗೆಲ್ಲ ಸಿಗೋದು.
ಆಯಾ ಸಿಗೋದು.
ನಮ್ಮ ಹಣೆ ಬರ ಏನಿದೆ ಅದೇ ಬರೋದು. ನಮ್ಮ ಗುರು ಡಾಕ್ಟರ್ ದಿನೇಶ್ ಗುರುಗಳು ಏನ್ ಹೇಳ್ತಾರೆ ಗೊತ್ತಾ? ಫೇಟ್ ಕೆನಾಟ್ ಬಿ ಚೇಂಜ್ ಅಂತ. ಅಂದ್ರೆ ನಮ್ಮ ಕರ್ಮ ಚೇಂಜ್ ಮಾಡೋಕೆ ಆಗಲ್ಲ, ಚೇಂಜ್ ಆಗಲ್ಲ, ಯಾರ ಕೈಯಿಂದಲೂ ಆಗಲ್ಲ, ಅನುಭವಿಸ್ಲೇಬೇಕು.
ನಮ್ ಆಗದ.
ಆದರೆ ನೆಮ್ಮದಿ ಸಿಗುತ್ತೆ ಮನೆಯಿಂದ. ವಾಸ್ತು ಪ್ರಕಾರ ಚೆನ್ನಾಗಿರ್ಬೇಕು ಮನೆ ಅಷ್ಟೇ. ಅದಿದ್ರೆ ಖಂಡಿತವಾಗ್ಲೂ ನೆಮ್ಮದಿ ಸಿಗುತ್ತೆ ಅಂತ ಹೇಳೋದು ನಮ್ಮ ಗುರುಗಳು. ಅರ್ಥವಾಯ್ತಲ್ಲ?
ಹ್ಮ್
ಸೊ ಹಾಗಾಗಿ ಇವರು ಸುಮ್ನೆ ಈ ತಲೆ ಹಿಡ್ಕೊಳ್ಳೋ ಕೆಲ್ಸಗಳೆಲ್ಲ ಬೇಡ. ವೇಷಗಳು ದಯವಿಟ್ಟು ನಂಬಬೇಡ್ರಿ. ಈ ಶಾಸ್ತ್ರ ಇರೋದೆಲ್ಲಾನು ಅವ್ರವ್ರ ಹೊಟ್ಟೆ ಪಾಡ್ಗೋಸ್ಕರ ಮಾಡ್ಕೊಂಡ್ಬಿಟ್ಟವ್ರೆ, ಯಾರನ್ನು ನಂಬೇಡ್ರಿ.
ಓಕೆ.
ನಂಬಿಟ್ಟು ನಂಬಿಟ್ಟು ಮೋಸ ಮಾಡ್ಕೊಂಡು ಮೋಸಗಳು ಮಾಡ್ಕೊಂಡು ಈ ಈ ಇದೆಲ್ಲ ಎಷ್ಟ್ ದಿನ ತಿಂತಾರೆ ಅವರು. ದಯವಿಟ್ಟು ಬೇಡ ಅಂತ ನನ್ನ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ. ದಯವಿಟ್ಟು ಯಾರಿಗೂ ನಂಬೋಕ್ ಹೋಗ್ಬೇಡಿ. ಓಕೆನಾ? ಓಕೆನಾ sir?
Okay okay.
Right sir. ವೀಕ್ಷಕರೇ, ಈಗ ನೀವು ನೋಡಿದ್ರಲ್ಲ ವಾಸ್ತು ನೋಡೋದು ಹೇಗೆ, ಪ್ರಾಬ್ಲಮ್ ಎಲ್ಲಿದೆ ಅದನ್ನ ಸರಿ ಮಾಡ್ಕೊಂಡ್ರೆ ಸಾಕು. ಮನೆ ಒಂದು ಚೆನ್ನಾಗಿದ್ದೋಗ್ಬಿಟ್ರೆ ನಿಮ್ಮ ನಿಮ್ಮ ಜಾತಕದಲ್ಲಿರುವಂತಹ ಗ್ರಹಗತಿಗಳು ಯಾವ್ಯಾವ ಟೈಮಲ್ಲಿ ಏನೇನ್ ಕೊಡ್ಬೇಕು ಅದನ್ನೆಲ್ಲ ಒಳ್ಳೊಳ್ಳೆ ಟೈಮಲ್ಲಿ ಕೊಡ್ತಾ ಇರ್ತದಲ್ಲ, ಅದು ಆಕ್ಟಿವೇಟ್ ಮಾಡೋದು ಯಾವ್ದು ಗೊತ್ತಾ? ನಮ್ಮ ಮನೆ. ಮನೆ ಅಂದ್ರೆ ಮನಸ್ಸಿಗೆ ನೆಮ್ಮದಿ ಕೊಡೋ ಜಾಗ. ಅದಕ್ಕೆ ಆಕ್ಟಿವೇಟ್ ಆಗ್ಬೇಕಂದ್ರೆ ಮನೆ ಚೆನ್ನಾಗಿರ್ಬೇಕು. ಮನೆ ಚೆನ್ನಾಗಿಲ್ಲ ಅಂತಂದ್ರೆ ನಿಮ್ಮ ಜಾತಕದಲ್ಲಿರುವಂತಹ ಗ್ರಹಗಳು ಯೋಗ ಕೊಟ್ಟರೂ ಸಹ ಫಲ ಕೊಡೋದಿಲ್ಲ. ಯೋಗ ಇದ್ದರೂ ಕೂಡ ಫಲ ಯಾಕೆ ಕೊಡ್ತಾ ಇಲ್ಲ, ಫಲ ಕೊಡ್ತಾ ಇಲ್ಲ? ಅಯ್ಯೋ ಯೋಗ ಹೇಳಿದ್ರು, ಅದು ಯೋಗ ಇದೆ, ಈ ಯೋಗ ಇದೆ ಅಂತ ಹೇಳಿದ್ರು, ಆದ್ರೆ ಯೋಗ ಫಲಿಸಲಿಲ್ಲ. ಯಾಕೆ? ಜ್ಯೋತಿಷ್ಯರು ಸರಿ ಇಲ್ಲ ಅಂತ ಹೇಳ್ಕೊಂಡು ಕೂತ್ಕೊಂಡಿದ್ದಾರೆ. ಜಾತಕ ಜ್ಯೋತಿಷ ಜ್ಯೋತಿಷಿ ಸರಿ ಇದೆ, ಜ್ಯೋತಿಷ್ಯನೂ ಸರಿ ಇದ್ದಾರೆ, ಬಟ್ ಮನೆ ಏನಾಗ್ತಾ ಇದೆ? ಮನೆ ವಾಸ್ತು ಸರಿ ಇಲ್ದಿರೋ ಕಾರಣ ಫಲ ಕೊಡ್ತಾ ಇಲ್ಲ. ಇಲ್ಲಿ ಮನೆ ಒಂದು ಎಡಗೈ ಆದ್ರೆ ಜ್ಯೋತಿಷ್ಯ ಜ್ಯೋತಿಷಿ ಬಂದು ಜ್ಯೋತಿಷ್ಯ ಬಂದು ಬಲಗೈ, ಎರಡು ಸೇರಿದ್ರೇನೆ ಚಪ್ಪಾಳೆ ಅಂತ ತಿಳ್ಕೊಳ್ರಿ. ಇಲ್ಲಿ ಜ್ಯೋ ಹಣೆ ಬರನು ಚೆನ್ನಾಗಿರ್ಬೇಕು, ಮನೆನೂ ಚೆನ್ನಾಗಿರ್ಬೇಕು. ಎರಡು ಚೆನ್ನಾಗಿದ್ರೆ ಮಾತ್ರ ನಮ್ಮ ಫಲ ಆಕ್ಟಿವೇಟ್ ಆಗುತ್ತೆ ಅನ್ನೋದು ಮಾತ್ರ ಮರಿಬೇಡ್ರಿ. ಈ ವಿಚಾರ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಯಾರ್ಯಾರು ಬೆಲ್ ಐಕನ್ ಪ್ರೆಸ್ ಮಾಡಿಲ್ಲ ದಯವಿಟ್ಟು ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೊಮ್ಮೆ ಕೇಳ್ಕೊಂತ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ನಮಸ್ಕಾರಗಳು.